Hi friends, welcome back to my channel. Good morning. ಇವತ್ತು ನೋಡ್ರಿ ತಿರುಗಿ ಹೋದ ಸಂಡೇ ಬಂದಿದ್ದೆ, ಇವತ್ತು ಸಂಡೇಗೆ 2 ಡೇಸ್ ಆಯ್ತು ನಾವು ಬಂದು. ಇವತ್ತು ನೋಡ್ರಿ ನಿನ್ನೆ ಹೂವಿನ ಹಿಪ್ಪರಗಿ ಬಂದಿವಲ್ಲ, ಈ ಹೂವಿನ ಹಿಪ್ಪರಗಿ ಒಳಗೆ ಅದೇವು ನೋಡ್ರಿ ನಾವು. ಇವಾಗ ಎದ್ದು ಎಲ್ಲ ಸ್ನಾನದೆಲ್ಲ ಆಯಿತು, ಚಿನ್ನುಗೂ ಸ್ನಾನ ಮಾಡಿಸಿದೆ, ಅವ್ನು ರೆಡಿ ಆ ಥರ. ಈಗ ನೋಡ್ರಿ ನಮ್ಮ ತಂಗಿ ಏನು ಮಾಡತ್ತಾಳ ನೋಡೋಣ ಬರ್ರಿ. ಅವ್ರ ತಂಗಿ ಊರಿಗೆ ಬಂದೀವಿ, ಬಾಗೇವಾಡ ಹೇಳ್ತಿದ್ದೆ, ಈಗ ಹೂವಿನ ಹಿಪ್ಪರಗಿ ಬಂದೀವಿ. ನಾಷ್ಟ ಮಾಡೋಣ ಬರ್ರಿ, ಎಲ್ಲರೂ ನಾಷ್ಟ ಮಾಡತ್ತೀವಿ ನೋಡ್ರಿ. ಇಲ್ಲಿ ನಾ ಮಾಡಾತೀನಿ, ಇಲ್ಲಿ ಚಿನ್ನು ಮಾಡಾತನ, ಇಲ್ಲಿ ಅಕ್ಷಯ್ ನಾಷ್ಟ ಮಾಡಿ ಫೋನ್ ನೋಡ್ಕೊ ಕೂತಾನ. ಇವನು ನಾಷ್ಟ ಆಗೈತೆ ನೋಡಿ, ಇವನು ಕೂತಾನ. ನಾಷ್ಟ ಆಯಿತು, ಚಾ ಕುಡಿ ಬರ್ರಿ ಎಲ್ಲರೂ. ಈ ನೋಡ್ರಿ ಹೊರಗಂತೂ ಫುಲ್ ಕೋಲ್ಡ್ ಐತೆ ನೋಡ್ರಿ, ವೆದರ್ ಫುಲ್ ಮಸ್ತ್ ಐತಿ. ಇದು ಇಂಥ ಇದ್ರಾಗ ನಾ ಚಾ ಮೊದಲು ಬೇಕು ನೋಡ್ರಿ. ನಮ್ಮ ತಂಗಿ ನೋಡ್ರಿ ಚಕ್ಲಿ ಮಾಡತ್ತಾಳ, ಬಿಸಿ ಚಕ್ಲಿ ತಿಂದ್ರೆ ಆಯ್ತು ಅಂತ ಹೇಳಿ. ಏನೇನು ಹಾಕಿ ಆಶಾ ಇದ್ರೊಳಗೆ?
ಎಳ್ಳ, ಉಪ್ಪ, ಖಾರ, ಅಜ್ವಾನ್.
ಇಲ್ಲ ನೋಡ್ರಿ, ಎಳ್ಳು ಹಾಕ್ಯಾಳ, ಉಪ್ಪು ಹಾಕ್ಯಾಳ, ಖಾರ, ಅಜ್ವಾನ, ಆಮೇಲೆ ಬಿಸಿ ಎಣ್ಣೆ ಕಾಯಿಸಿ ಇದ್ರೊಳಗೆ ಕಲ್ಸಾಕ, ಆಮೇಲೆ ಬಿಸಿನೀರು. ನೋಡ್ರಿ ಎಲ್ಲ ಹಿಟ್ಟು ನಾದ್ಕೊಂಡಿದ್ದು ಆಗೈತಿ, ಚಕ್ಲಿ ಮಾಡತ್ತಾಳ ನಮ್ಮ ತಂಗಿ. ನೋಡ್ರಿ ಅತ್ತಿಯರ್ ಚಪಾತಿ ಮಾಡತ್ತಾರ, ಊಟ ಮಾಡತ್ತಾರ. ಥರ ನೋಡ್ರಿ ನಮ್ಮ ತಂಗಿ ಚಕ್ಲಿ ಮಾಡೋದು, ಚಕ್ಲಿ ತಿಂದು ಬಿಸಿ ಬಿಸಿ. ಈ ನೋಡ್ರಿ ಬಿಸಿ ಚಪಾತಿ, ಉಸುಳಿ ಪಲ್ಯ, ಹೀರಿಕಾಯಿ ಪಲ್ಯ ಮಾಡ್ಯಾರ. ಚಿನ್ನಗ್ ಊಟ ಮಾಡ್ಸಾತಿ ನೋಡ್ರಿ. ಕಿಡ್ಡಿ ಗ್ಯಾಂಗ್ ತುಂಬ ಹುಡುಗರು ಎಷ್ಟು ಜನ ಅದಾರ, ಊಟ ಮಾಡತ್ತಾರ ನೋಡ್ರಿ. ಇಲ್ಲ ಅದೇ ಪುಟ್ಟ ಆಟ ಆಡತ್ತಾರ. ಈಕಿ ಚಿನ್ನು ನೋಡ್ರಿ, ಒಮ್ಮೆ ಹೊರಗೆ ಹೋಗ್ತಾನ ಒಳಗೆ ಬರ್ತಾನ, ಹೊರಗೆ ಹೋಗ್ತಾನ ಒಳಗೆ ಬರ್ತಾನ. ಇದು ತಿನ್ಕೋತ ಇದು ತಿನ್ನಪ್ಪ. ಇಷ್ಟೊತ್ತರ ನೋಡ್ರಿ ಹುಡುಗರು ಊಟ ಮಾಡಿಸಿದೆ, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ತಂಗಿ ಹೀರಿಕಾಯಿ ಪಲ್ಯ ಮಾಡ್ಯಾಳ, ಬ್ಯಾಳೆ ಹಾಕಿ, ಆಮೇಲೆ ಉಸುಳಿ ಪಲ್ಯ ಮಾಡ್ಯಾಳ, ಕೋಸಂಬರಿ ಮಾಡ್ಯಾಳ, ಬಿಸಿ ಚಪಾತಿ, ಅನ್ನ ಸಾಂಬಾರು. ಬರ್ರಿ ಎಲ್ಲರೂ ಊಟ ಮಾಡಮು, ನಾವು ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಚಿನ್ನು ಇನ್ನ ಅನ್ನ ಸಾಂಬಾರ್ಗೆ ಅದಾನ, ಚಪಾತಿ ತಿನ್ನಾಕತ್ತ ಎಷ್ಟೊತ್ತಾಯ್ತು. ಇವತ್ತು ಬೆಳಗ್ಗೆ ನೋಡ್ರಿ ಇಲ್ಲಿ ಶ್ರಾವಣ ಲಾಸ್ಟ್ ಇತ್ತಲ್ಲ ಸಂಡೇ, ಇವ್ರ ಊರಾಗ ಹೂವಿನ ಒಳಗೆ ದೇವ್ರಿಗೆ ಹೋಗ್ಬೇಕು ಅನ್ಕೊಂಡಿವಿ. ಹೂವಿನ ಒಳಗೆ ಹೋಗೋದಾಗ್ಲಿಲ್ಲ, ಅದಕ್ಕೆ ಹೆಂಗೂ ಹೋಗೋದು ಕ್ಯಾನ್ಸಲ್ ಆಯ್ತು ನೋಡ್ರಿ. ಹಂಗೆ ಹಿಂಗಾಗಿ ಇವತ್ತು ಹೋಗಂಗಿಲ್ಲ ಡ್ಯೂಟಿಗೆ, ಪೇಷಂಟು ಕಡಿಮೆ ಅದಾವ. ಹಂಗಾಗಿ ಈ ಮಂತ್ ಅಬ್ಸೆಂಟ್ ಮಾಡಿಕೊಂಡು ನೆಕ್ಸ್ಟ್ ನಾಳೆ ಹೋದ್ರಾಯ್ತು ಮಂಡೇ ಆಯ್ತು ಅಂದ್ಕೊಂಡು ಇಲ್ಲೇ ಉಳ್ಕೋದಾಯ್ತು ನೋಡ್ರಿ ಈಗ. ಹಾಗಾಗಿ ಇಲ್ಲೇ ದೇವ್ರಿಗೆ ಹೋಗಿ ಬಂದಿರ್ತೈತೆ, ರೆಡಿಯಾಗಿ ದೇವ್ರಿಗೆ ಹೋಗ್ಬೇಕಂತ ಮಾಡೀವಿ. ಹೊರಗೆ ನೋಡ್ರಿ ಫುಲ್ ಡೀಪಾಗಿ ಆಟ ಆಡತ್ತಾರ.
ದೂರ ಸರಿ, ದೂರ ಸರಿ. ಹೇಳ್ಬೇಕು, ಹೋಗೋ ಮುಂದಾಗ ಹೇಳಬೇಕು, ಹೇಳಿ ಹೋಗ್ಬೇಕು.
ಫುಲ್ ಆಟ ಆಡತ್ತಾರ. ನಾವು ರೆಡಿ ಆಗಿ ಪಟ್ಟ ರೆಡಿಯಾಗಿ ದೇವ್ರಿಗೆ ಹೋಗೋಣ. ಚಾ ಕುಡಿಂಬರಿ ನಮ್ಮ ತಂಗಿ ಚಾ ಮಾಡ.
ದೇವ್ರಿಗೆ ಹೋಗಾಕ ರೆಡಿಯಾಗಿ ನೋಡ್ರಿ ಎಲ್ಲರೂ. ಬರ್ರಿ, ಈಗ ಹೂವಿನ ಹಿಪ್ಪರಗಿ ಪರಮಾನಂದನ ಗುಡಿ ನಿಮಗೂ ತೋರಿಸ್ತೀನಂತ. ನೋಡ್ರಿ, ಹೋಗಾಗ ವೆಯ್ಟ್ ಮಾಡಾಕತ್ತೀವಿ. ಈ ಗುಡಿ ನೋಡ್ರಿ, ಪರಮಾನಂದನ ಗುಡಿ ಅಂತಾರ. ಇಲ್ಲಿ ಹೂವಿನ ಹಿಪ್ಪರಗಿ ಒಳಗೆ ಐತಿ. ಆ್ಯಕ್ಚುಲಿ ನಮ್ಮ ತಂಗಿ ಮದುವೆ ಆಗಿದ್ದು ಇಲ್ಲೇ ನೋಡ್ರಿ. ಇಲ್ಲೇ ನೋಡ್ರಿ ನಮ್ಮ ತಂಗಿ ಮ್ಯಾರೇಜ್ ಆಗಿದ್ದು. ಭಾಳ ವರ್ಷ ಆಯಿತು. ಈಗ ನೋಡ್ರಿ, ಸಾನ್ವಿ ಹುಟ್ಟೋಕಿನ ಮುಂಚೆ ಬಂದಿದ್ದಂದ್ರೆ ನಮ್ಮ ತಂಗಿ ಮ್ಯಾರೇಜ್ ಅಂತ ಹೇಳಿದ್ನಲ್ಲ, ಒಂದು 7 ವರ್ಷ ಆಯ್ತು ನೋಡ್ರಿ ಗುಡಿಗೆ ಬಂದು. ಈಗ after long time, long year ಮೇಲೆ ಬಂದೆವು. 7 ವರ್ಷದ ಮೇಲೆ ನೋಡ್ರಿ ಬಂದಿದ್ದು. ಈಗ ಒಳಗಿನ ಗುಡಿ ಒಂದು ಐತಂದ್ರಿ, ಪರಮಾನಂದನ ಗುಡಿ, ಅಲ್ಲಿ ಹೋಗೊಂಬರ್ರಿ. ನೋಡ್ರಿ, ಪರಮಾನಂದನ ಗುಡಿಗೆ ಹೊಂಟಿವಿ, ಒಳಗಿನ ಪರಮಾನಂದನ ಗುಡಿ. ಅಲ್ಲಿ ರೋಡಿಗೆ ಗಾಡಿ ನಿಲ್ಸಿದೀವಿ. ಇಲ್ಲಿ ಒಳಗಡೆ ನೋಡ್ರಿ ಗಾಡಿ ಸರಿಯಾಗಿ ಇದಾಗಲ್ಲ ಅಂತ ಹೇಳಿ ನಡ್ಕೊಂತ ಹೊಂಟೀವಿ. ನೋಡ್ರಿ, ಇಲ್ಲಿ ಚಿನ್ನನು ಬರತನ. ಫುಲ್ ಮಳೆ ಬಂದ್ಬಿಟ್ಟು ರಜ್ಜಾಗ್ಬಿಟ್ಟೈತೆ ನೋಡ್ರಿ ಎಲ್ಲ. ಅಪ್ಪಿ, ಸ್ಲೋ ಸ್ಲೋ ಚಿನ್ನು, ಬೀಳ್ತಿ ಸ್ಲಿಪ್ ಹಾಕಿ ಸೊಕಾಸು. ನಮ್ಮ ತಂಗಿದು ತಿರುಗಿ ಅಲ್ಲಿ ಹೋದ್ರು ನೋಡ್ರಿ, ನಾವೇನ ಇಲ್ಲೇ ಇದ್ದೀವಿ ನೋಡ್ರಿ. ಪರಮಾನಂದನ್ ಗುಡಿ, ಒಳಗಿನ ದೇವರು ಪರಮಾನಂದನ ಗುಡಿ, ಹೊರಗಿನ ಗುಡಿ, ಎಲ್ಲ ಗುಡಿಗೆಲ್ಲ ದರ್ಶನ ತಗೊಂಡು ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊಂಟಿ ನೋಡ್ರಿ. ಈಗ ಹೋಗ್ಬೇಕಾದ್ರೆ ನೋಡ್ರಿ 7 ಗಂಟೆಗೆ ಐತಿ. ಈಗ ಫುಲ್ ಗುಡಿಗೆ ಹೋಗಿ ಬಂದ್ವಿ ನೋಡ್ರಿ. ಈಗ ಪರಮಾನಂದನ ಗುಡಿಗೆ, ಒಳಗಿನ ಗುಡಿಗೆ, ಹೊರಗಿನ ಗುಡಿಗೆ ಹೋಗಿ ಬಂದ್ವಿ. ಈಗ ಜಸ್ಟ್ ಟೈಮ್ ನೋಡ್ರಿ ತಿರುಗಿ ಎಷ್ಟು, 7 ಗಂಟೆ ಆಯಿತು. ಬರ್ರಿ, ನೆಕ್ಸ್ಟ್ ಊಟ ಮಾಡುವ ಸಿಗ್ತೀನಿ. ಇವತ್ತು ಒಪ್ಪತ್ತಿತ್ತು ನೋಡ್ರಿ, ಹಾಗಾಗಿ ನಮ್ಮ ತಂಗಿ ಚೂಡ ಮಾಡಾಳ, ಚುರ್ಮುರಿ ಚೂಡ, ಆಮೇಲೆ ಅವಲಕ್ಕಿ ಸುಸ್ಲ ಮಾಡಾಳ ನೋಡ್ರಿ. ಊಟ ಮಾಡೋಂಬರ್ರಿ, ಎಲ್ಲರೂ ಊಟ ಮಾಡಾಕತ್ತೀವಿ.
3 hours later.
ರಾತ್ರಿ ನೋಡ್ರಿ ಟೈಮ್ ಎಷ್ಟು, 11 ಗಂಟೆ ಆಗೈತಿ. ಈಗ ಎಲ್ಲರೂ ನಾಷ್ಟ ಮಾಡಿದ್ವಿ. ಅಂದ್ರೆ ಒಪ್ಪತ್ತಿತ್ತು, ಹಂಗಾಗಿ ನಮ್ಮ ತಂಗಿ ಅವಲಕ್ಕಿ ಚೂಡ, ಆಮೇಲೆ ಅವಲಕ್ಕಿ ಸುಸ್ಲ, ಆಮೇಲೆ ಚೂಡ ಮಾಡಿದ್ಲು. ಚಕ್ಲಿ ಕರ್ಚಿಕಾಯಿ ಎಲ್ಲ ತಿಂದು ಮ್ಯಾಗ ಒಂದು ಕಪ್ ಚಹಾ ಕುಡಿಯತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಚಹಾ ಕುಡಿದು, ಚಹಾ ಕುಡಿಂಬರ್ರಿ. ಚಹಾ ಕುಡಿದು ಇನ್ನೇನು ಮಲ್ಕೊಂಬರ್ತೀವಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.
The next day.
Next day ಸೋಮವಾರದ ವ್ಲಾಗ್ ನೋಡ್ರಿ ಇದು. ಆ್ಯಕ್ಚುಲಿ ಅವತ್ತು ಮರುದಿವ್ಸ ನಿಮ್ಗೆ ಹೇಳ್ದೆ, ನಾವು ಸಂಡೇ ಹೋಗಿ ದರ್ಶನ ತೊಗೊಂಡು ಬಂದ್ವಿ. ಮರುದಿವ್ಸ ಜಾತ್ರೆ ಇತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಸುತ್ತ ನೋಡ್ಬೋದು ನೀವು ಗುಡಿ ಮುಂದೆ ಹೆಂಗೆ ಥರ ಯಾವ ಥರ ಮಲ್ಕೊಡಾರ ಅಂತೇಳಿ ಎಲ್ಲರೂ. ಈಗ ಪಲ್ಲಕ್ಕಿ ಬರ್ತದೆ ನೋಡ್ರಿ. ಪಲ್ಲಕ್ಕಿ ಅದು ಅವ್ರ ಮ್ಯಾಗ ಹಾಯ್ದು ಹೋಗ್ಲಿ, ದೇವ್ರೊಳ ಆಶೀರ್ವಾದ ಎಲ್ಲರ ಮ್ಯಾಗ ಇರಲಿ ಅಂತೇಳಿ ಆ ಥರ ಅವರೆಲ್ಲ ಮಲ್ಕೊಡಾರ. ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ ಮಲ್ಕೊಡಾರ ನೋಡ್ರಿ ಅಲ್ಲಿ. ಐಸದ ಪಲ್ಲಕ್ಕಿ ಬರ್ತೈತಿ, ಪಲ್ಲಕ್ಕಿ ಅವ್ರ ಮ್ಯಾಗ ಹಾಯ್ದು ಹೋಕ್ಕದ ಅಂತೇಳಿ ಅವರೆಲ್ಲರೂ ಹಂಗೆ ಮಲ್ಕೊಡಾರ ನೋಡ್ರಿ ದೇವ್ರ ಹೆಸ್ರು. ಜಾತ್ರೆ ನೋಡ್ರಿ ಇಲ್ಲಿ ಮಸ್ತ್ ಆಗತ್ತೆ. ನಾವೆಲ್ಲ ಇರ್ಬೇಕು ಅನ್ಕೊಂಡ್ವಿ. ಮತ್ತು ಅದು ಒಂದು ವಾರ ಮುಂಚೆ ನೋಡ್ರಿ ಇಲ್ಲಿ ಬಾಗೇವಾಡಿ ಜಾತ್ರೆ ಮಾಡೋಕೆ ಒಂದು ವಾರ ಲೀವ್ ತೊಗೊಂಡಿದ್ದೆ. ಮತ್ತು ಲೇಟ್ ಆಗತ್ತಂತೇಳಿ ನಾವು ಸಂಡೇನೇ ವಾಪಸ್ ಹೋದ್ವಿ. ನಮ್ಮ ತಂಗಿ ಹೋಗಿದ್ಲಲ್ಲ ಗುಡಿಗೆ, ಆಕಿನೇ ವೀಡಿಯೋಸ್ ಮಾಡ್ಕೊಂಡು ನನಗೆ ಸೆಂಡ್ ಮಾಡಿದ್ಲು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ ಯಾವ ಥರ ಆಗತ್ತೆ ಜಾತ್ರೆ ಹೂವಿನ ಹಿಪ್ಪರಗಿದು ಅಂತೇಳಿ. ಬರೀ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಪಾಲ್ಕಿ ಬರುತ್ತದಲ್ಲ ಎಲ್ಲನೂ.
Friends, welcome back to my channel. Good morning. ಇವತ್ತು ನೋಡ್ರಿ ಮಂಡೇ ಐತಿ. ಹೂವಿನಹಿಪ್ಪರಗಿಂದ ಈಗ ಬಿಜಾಪುರಕ್ಕೆ ಹೋಗ್ಬೇಕು. ಚಿನ್ನದ ಸ್ಕೂಲ್ ಐತಿ ನೋಡ್ರಿ 9 ಗಂಟೆಗೆ. ನೋಡ್ರಿ ಚಿನ್ನನ ರೆಡಿ ಆಗ್ಯಾನ, ಬರೀ ಹೋಗು ರೆಡಿ ಇದೀವಿ. ನಾವು ರೆಡಿ ಆಗೋದ್ರಾಗ ನಮ್ಮ ತಂಗಿ ಚಾ ಮಾಡಿದ್ ನೋಡ್ರಿ. ಚಾ ಕುಡಿ ಬರ್ರಿ, ಚಾ ಕುಡ್ದು ಹೋಗು. ಮತ್ತೆ ಫುಲ್ ತಂದೆ ಐತಿ ನೋಡ್ರಿ ಹೊರಗೆ. ಫೈನಲಿ ಹೊಂಟಿ ನೋಡ್ರಿ ಬಿಜಾಪುರಕ್ಕೆ. ನಿನ್ನೆನೆ ಹೋಗ್ಬೇಕು ಅನ್ಕೊಂಡಿವಿ, ಅದು ಮಿಸ್ ಆಗಿತ್ತು. ಮತ್ತು ಯಾವಾಗಾದ್ರೂ ಹೋಗ್ಲೇಬೇಕಲ್ಲ ನೋಡ್ರಿ. ಇವತ್ತು ಡ್ಯೂಟಿ ಐತಲ್ಲ, ಮಧ್ಯಾಹ್ನ ಆಡಕ್ಕೆ ಹೋಗಿ ಡ್ಯೂಟಿಗೆ ಹೋಗ್ಬೇಕು. ನಿನ್ನೆ ಈವ್ನಿಂಗ್ ಹೆಂಗಾರ ತಪ್ಸ್ಕೊಂಡಿವಿ, ಈಗ ಹೊಂಟಿವಿ ನೋಡ್ರಿ ಊರಿಗೆ. ಅವ್ರು ನಮ್ಗೆ ಹೂವಿನ ಹಿಪ್ಪರಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೊಂಟ್ರು ನೋಡ್ರಿ. ಯಾಕಂದ್ರೆ ಅಭಿಷೇಕ ಇತ್ತು, ಪರಮಾನಂದ ಗುಡಿದು ಪೂಜೆಗೆ ಹೋದ್ರು ಅವ್ರು, ನಮ್ಮ ಮನೆಯವ್ರ ತಂಗಿ ಮನೆಯವರು. ಅಲ್ಲಿಂದ ನಾನು ನೆಕ್ಸ್ಟ್ ಹೂವಿನ ಹಿಪ್ಪರಗಿಯಿಂದ ಬಸ್ಸಿಗೆ ಹತ್ತಿದ್ವಿ ನೋಡ್ರಿ. ಬಸ್ಸಿಗೆ ಹತ್ತಿ ಈಗ ಬಾಗೇವಾಡಿಗೆ ಹೊಂಟಿವಿ. ಬಾಗೇವಾಡಿಗೆ ಹೋಗಿ next
A few moments later.
ಬಾಗೇವಾಡಿಗೆ ಬಂದ್ವಿ ನೋಡ್ರಿ. ಈಗ ಟೈಮ್ ಎಷ್ಟು, ಒಂದು 15-20 ನಿಮಿಷ ನೋಡ್ರಿ ಅಲ್ಲಿ ಹೂವಿನ ಹಿಪ್ಪರಗಿಂದ ಬಾಗೇವಾಡಿ ಬರಾಕ. ಇಲ್ಲಿ ಬಾಗೇವಾಡಿ ಬಸ್ ಸ್ಟ್ಯಾಂಡ್ನಾಗ ಶೋಭಾ ಅಕ್ಕ, ಧನುಷ್, ಅಕ್ಷಯ್ ಮೂರು ಜನ ಇಳ್ಕೊಂಡಾರ ನೋಡ್ರಿ. ಅವ್ರು ಇಲ್ಲಿಂದ ಮನೆಗೆ ಹೋಗ್ಕಾರ. ಧನುಷ್ನ ಗಾಡಿ ಐತೆ ನೋಡ್ರಿ, ಗಾಡಿ ತೊಗೊಂಬರ್ತನಂದವ. ನಮ್ಮ ಶೋಭಾ ಅಕ್ಕ ಅವ್ರ ಮನೆಗೆ ಹೋದ್ರು. ನಾ ಡೈರೆಕ್ಟ್ ಇಲ್ಲಿಂದ ಬಿಜಾಪುರ ಬಸ್ಸಿಗೆ ಹತ್ತಿದೆ ನೋಡ್ರಿ. ಹೂವಿನ ಬಾಗೇವಾಡಿಗೆ ಏನು ಇಳಿಲಿಲ್ಲ ನೋಡ್ರಿ. ಈಗ ಬಂದು ಬಿಜಾಪುರಕ್ಕೆ ಹೊಂಟೀವಿ. ಅವರಲ್ಲೇ ಉಳ್ಕೊಂಡ್ರು. ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಟ್ರಾವೆಲಿಂಗ್. ಬರ್ರಿ ಹೋಗೋಮ ಈಗ.
One hour later.
Bijapur ಬಂತು ನೋಡ್ರಿ, 1 ಅವರ್ ಆಯಿತು. ಫುಲ್ಲು ಮಳೆ ಐತಿ, ಅಲ್ಲಿನೂ ಮಳೆ ಇತ್ತು, ಇಲ್ಲಿನೂ ಮಳೆ ಐತಿ ನೋಡ್ರಿ. ಚಿನ್ನೂರು ಪಪ್ಪ ಬರ್ತೀನಿ ಅಂದಾರ, ವೆಯ್ಟ್ ಮಾಡಾಕತ್ತೀವಿ ಚಿನ್ನು ನಾನು. ನೋಡ್ರಿ ಇಲ್ಲ ಫುಲ್ಲು ಮಳೆ ಬಂದೈತಿ.
ನೀವು ನಾವು ಬಂದು ಬಸ್ ಸ್ಟ್ಯಾಂಡ್ ನಿಂತೀವಿ ನೋಡ್ರಿ, ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ. ಅವ್ರ ಪಪ್ಪ ಬರತ್ತಾನ, ವೇಟ್ ಮಾಡತ್ತೀವಿ.
ನಮ್ಮ ಮನೆಯವರು ಬಂದು ನೋಡಿ, ಬರುವಾಗ ಒಂದು ಸ್ಕೂಲ್ ಬ್ಯಾಗ್, ಟಿಫನ್ ಎಲ್ಲ ತೊಗೊಂಡೇ ಬಂದಿದ್ರು. ಯಾಕಂದ್ರೆ ಹೋಗುವಾಗ ಒಂದು ಸ್ಕೂಲಿಗೆ ಬಿಟ್ಟು ಹೋಗ್ಬೇಕಂತೇಳಿ ಅವ್ನು ಬಿಟ್ಟು ಮನೆಗೆ ಬಂದ್ವಿ.
ಊರಿಂದ ಬಂದೀವಿ ನೋಡ್ರಿ. ಹೋಗಿ ಬರುವತ್ತಿಗೆ ಹಂಗೆ ಚಿನ್ನಂದ ಸ್ಕೂಲಿಗೆ ಬಿಟ್ಟು ಈ ಕಡೆ ಬಂದೆ ನೋಡ್ರಿ. ಯಾಕಂತ ತಿರಿ ಟೈಮ್ 9:45 ಆಯಿತು. ಹಾಗಾಗಿ ಅವನಲ್ಲೇ ಸ್ಕೂಲಿಗೆ ಬಿಟ್ಟು ಈ ಕಡೆ ಬಂದಿನಿ ನೋಡಿ. ಜಸ್ಟ್ ಬಂದಿನಿ. ನಾ 12:30 ಸ್ಕೂಲ್ ಚಿನ್ನು ಕರ್ಕೊಂಬರಕ್ಕೆ ಹೋಗ್ಬೇಕು ಸ್ಕೂಲಿಗೆ. ಮತ್ತು 2 ಗಂಟೆ ಡ್ಯೂಟಿ ಐತೆ ನೋಡ್ರಿ. ಒಂದು 8ರಿಂದ ಡ್ಯೂಟಿಗೆ ಹೊಂಟೀನಿ. ಡ್ಯೂಟಿ ಹೋಗಕ್ಕೆ ಒಲ್ಲಾಗತ್ತೆ ನೋಡ್ರಿ, ಬೇಸರ ಆಗತ್ತೆ. ಯಾಕಂದ್ರೆ ಇಷ್ಟು ದಿನ ಬಿಟ್ಟಿರ್ತೀವಿ, ಈಗ ಒಮ್ಮೆ ಹೋಗೋದನ್ನ ಒಲ್ಲಾಕೈತೆ ನೋಡ್ರಿ. ಬರೀ ನೆಕ್ಸ್ಟ್ ನಾಷ್ಟ ಮಾಡಮತ್ತಿ. ಈಗ ನೋಡ್ರಿ ನಾಷ್ಟ ಮಾಡತ್ತೀನಿ ಪಡ್ಡ. ಚಿನ್ನು ಬಿಟ್ಟು ಹಾಗೆ ಅವ್ನ ಟೈಮ್ ಭಾಳ ಆಗಿತ್ತು, ಅವ್ನು ಪಡ್ಡೆ ಬೇಕಂದ ನೋಡ್ರಿ. ಹಾಗಾಗಿ ಅವನಿಗೆ ಪಡ್ಡು ಕೊಡಿಸ್ಕೊಟ್ಟು ಆಮೇಲೆ ನಾವು ಇಲ್ಲೇ ಮನೆಗೆ ತೊಗೊಂಬಂದಿನಿ. ನಾಷ್ಟ ಮಾಡೋಣ ಬರೀ, ಈಗ ನಾಷ್ಟ ಮಾಡತ್ತೀವಿ. ಟಿಫಿನ್ ಖಾಲಿ ಮಾಡಿ ಅಪ್ಪು. ಏ ಬಾರಿಪ್ಪ, ಟಿಫಿನ್ ಖಾಲಿ ಮಾಡ್ಕೊಂಬಂದ ಚಿನ್ನು. ಗುಡ್ ಬಾಯ್. ಹೋಮ್ವರ್ಕ್ ಏನು ಹಾಕಿರಿ ಮೇಡಮ್ ಏನ್ರ ಅಂದ್ರು ಬಿಟ್ಟಿದ್ದೆಲ್ಲ ಎಷ್ಟು ದಿನ?
ನೋಡಂದಾರ. ಟೈಮ್ ನೋಡ್ರಿ, ತಿರುಗಿ 2 ಗಂಟೆ ಆಗೇ ಬಿಡ್ತು. ಅಲ್ಲಿ ನೋಡ್ರಿ, ಚಿನ್ನು ಮಲಗಿಸಿದೆ. ಹಂಗೆ ಹಿಂಗೆ ಮಾಡಿ ಅವ್ನಿಗೆ ಹೋಮ್ವರ್ಕ್ ಅಂತೂ ಮಾಡಲಿಲ್ಲ. ಅದಕ್ಕೆ ನಾ ಈವ್ನಿಂಗ್ ಹೆಂಗೂ ದಿವ್ಯಾ ಮಾಡಿಸ್ತಾ ಅಂತ ಹೇಳಿ ಕಾಲೇಜ್ಗೆ ಹೋದ್ಲು. ನಾ ಇಷ್ಟು ಡ್ಯೂಟಿ ರೆಡಿಯಾಗಿ ಹೊಂಟಿ ನೋಡ್ರಿ. ಈಗ ಮಳಿ ಒಂದು ಬರಾಕತ್ತದ ಹೊರಗೆ ನೋಡ್ರಿ. ಬಟ್ ಆದರೂ ನೋಡ್ರಿ, ಮೊದಲೇ ವಾರ ಆಯಿತು, ಈ ಡ್ಯೂಟಿಗೆ ಹೋಗೇಬೇಕು. ಬರ್ರಿ ಹೋಗುಮ್. ಪೇಷಂಟ್ ಎಲ್ಲ ಹೆಂಗೆಲ್ಲ ಅದಾವ ಅಂತ ಗೊತ್ತಿಲ್ಲ. ನಾ ಒಂದು ವಾರ ಆಯ್ತು ಡ್ಯೂಟಿಗೆ ಹೋಗ್ಲಾರಿ, ಫುಲ್ ಬೇಸರ ಆತದ ನೋಡ್ರಿ ಹೋಗಾಕ. ಬರ್ರಿ ಪಟ್ ಪಟ್ ಡ್ಯೂಟಿಗೆ ಹೋಗೋ, ಮಳಿ ಬರಾತದ, ಹಂಗೆ ಹೋಗು ಮಳೆ.
6 hours later.
ಡ್ಯೂಟಿಗೆ ಹೋಗಿ ಈಗ ಜಸ್ಟ್ ಬಂದ ನೋಡ್ರಿ. ಟೈಮ್ ಎಷ್ಟು? 9:15 ಆಯಿತು. ಮಳೆ ಒಂದು ಬರತೈತೆ ನೋಡ್ರಿ, ಜಿಟಿ ಜಿಟಿ ಮಧ್ಯಾಹ್ನ. ಹಾಗಾಗಿ ಲೇಟಾಗಿ ಹೋದೆ. ಬಟ್ ಪೇಷಂಟ್ ಏನು ಜಾಸ್ತಿ ಇರಲಿಲ್ಲ, ಹಂಗಾಗಿ ಏನು ಅನಿಸ್ಲಿಲ್ಲ ನೋಡ್ರಿ. ಈಗ ಜಸ್ಟ್ ಬಂದೀನಿ, ಬರ್ರಿ ಫಸ್ಟ್ ಫ್ರೆಶ್ ಅಪ್ ಆಗ್ತೀನಿ. ಚಿನ್ನು ನೋಡ್ರಿ ಹೋಮ್ವರ್ಕ್ ಮಾಡತ್ತಾನ, ಅವ್ರ ಪಪ್ಪ ಊಟ ಮಾಡತ್ತಾರ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸ ನೋಡೋದ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching, bye.